Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 27ನೇ ಅಧ್ಯಾಯ 14ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಹೃದಯವು ಧೈರ್ಯದಿಂದಿರಲಿ, ಯೆಹೋವನನ್ನು ನಿರೀಕ್ಷಿಸಿಕೊಂಡೇ ಇರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಾವು ಏನು ಮಾಡಬೇಕು? ಕರ್ತನನ್ನು ನಿರೀಕ್ಷಿಸಿಕೊಂಡೇ ಇರಬೇಕು. ಆಗ ನಮ್ಮ ಹೃದಯಗಳು ಧೈರ್ಯವಾಗಿರುವುದಕ್ಕೆ ಸಾಧ್ಯ. ನಾವು ದೇವರ ಮೇಲೆ ನಿರೀಕ್ಷೆಯನ್ನು ಕಳೆದುಕೊಳ್ಳಬಾರದು. ನಾವು ಹೃದಯಗಳು ದುರ್ಬಲವಾಗುವಾಗ, ನಮ್ಮ ಹೃದಯಗಳು ಗಲಿಬಿಲಿ ಆಗುವಾಗ ಕರ್ತನ ಸಮ್ಮುಖಕ್ಕೆ ಹೋಗಬೇಕು. ಕರ್ತನೇ, ನನ್ನ ವಿಚಾರದಲ್ಲಿ ಸ್ವಾಮಿ, ನನ್ನ ಹೃದಯ ದುರ್ಬಲವಾಗಿದೆ. ಈ ವಿಚಾರದಲ್ಲಿ ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಹೃದಯ ಬಲಹೀನವಾಗಿದೆ, ನನ್ನ ಕೈಗಳು ಬಿದ್ದು ಹೋಗ್ತಾ ಇದೆ, ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಕರ್ತನೆ, ನೀನು ನನಗೆ ಸಹಾಯ ಮಾಡು. ನಾನು ನಿನ್ನನ್ನೇ ನಿರೀಕ್ಷಿಸಿಕೊಂಡಿದ್ದೇನೆ ದೇವರೇ, ನಾನು ನಿನ್ನನ್ನೇ ಎದುರು ನೋಡ್ತಾ ಇದ್ದೇನೆ. ಕರ್ತನೆ, ನೀನೇ ನನಗೆ ಸಹಾಯ ಮಾಡೋದಕ್ಕೆ ಶಕ್ತನೆ ಎಂದು ಹೇಳುವಾಗ ಕರ್ತನು ನಮಗೆ ಸಹಾಯವನ್ನು ಮಾಡುವವನಾಗಿದ್ದಾನೆ. ನಾವು ಯಾವಾಗ ದೇವರ ಮೇಲೆ ನಿರೀಕ್ಷೆ ಇಡ್ತೇವೋ ಆಗ ದೇವರ ಪ್ರಸನ್ನತೆ ನಮ್ಮ ಹೃದಯಗಳಲ್ಲಿ ಇಳಿದು ಬರುವಂಥದ್ದಾಗಿದೆ. ನಾವು ಯಾವಾಗ ಕರ್ತನ ಮೇಲೆ ನಿರೀಕ್ಷೆಯನ್ನು ಇಡ್ತೇವೋ ಆಗ ಕರ್ತನ ಒಂದು ಬಲವು ನಮ್ಮ ಮೇಲೆ ಇಳಿದು ಬರುವಂಥದ್ದಾಗಿದೆ. ಬಲಹೀನವಾಗಿರುವಂತಹ ನಮ್ಮ ಹೃದಯಗಳನ್ನು ಕರ್ತನು ಬಲಪಡಿಸುವವನಾಗಿದ್ದಾನೆ. ಬಿದ್ದು ಹೋಗ್ತಾ ಇರುವಂತಹ ನಮ್ಮ ಜೀವಿತಗಳನ್ನು ಆತನು ಬಲಪಡಿಸುವವನಾಗಿದ್ದಾನೆ. ಕಂಗಾಲಾಗ್ತಾ ಇರುವಂತಹ ನಮ್ಮ ಹೃದಯಗಳಲ್ಲಿ ಕರ್ತನು ಸಮಾಧಾನವು ಇಳಿದು ಬರುವಂಥದ್ದಾಗಿದೆ. ನಿರೀಕ್ಷಿಸಿಕೊಂಡಿರಬೇಕು, ಕರ್ತನ ಮೇಲೆ ನಿರೀಕ್ಷೆ ಇಡಬೇಕು, ಕರ್ತನ ಮೇಲೆ ಆತುಕೊಳ್ಳಬೇಕು, ಆತನ ಕೈ ಮೇಲೆ ನಮ್ಮ ಭಾರವನ್ನೆಲ್ಲ ಹಾಕಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ದೇವರೇ, ನಿನ್ನ ಕ್ರಿಯೆಯನ್ನು ಮಾಡು ಕರ್ತನೆ, ಆಳ್ವಿಕೆಯನ್ನು ಮಾಡು ಕರ್ತನೆ. ಅವರ ಹೃದಯಗಳಲ್ಲಿ ಸಮಾಧಾನವನ್ನು ಕೊಡು, ನಿರೀಕ್ಷೆಯನ್ನು ಉಂಟು ಮಾಡು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.